ಇತ್ತೀಚಿನ ದಿನಗಳಲ್ಲಿ ಈ ಹದಿಹರೆಯದವರಲ್ಲಿ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಮೊನ್ಮೊನ್ನೆ ಗಮನಿಸಿದಾಗೆ ಹತ್ತು ವರ್ಷ ಹನ್ನೆರಡು ವರ್ಷದ ಮಕ್ಕಳಿಂದ ಶುರು ಆಗುತ್ತೆ. ಇಪ್ಪತ್ತೈದರಿಂದ ಮೂವತ್ತೈದನೇ ವಯಸ್ಸಿನವರು ತುಂಬಾ ಜನ ಹೃದಯಾಘಾತಕ್ಕೆ ಬಲಿಯಾಗ್ತಿದ್ದಾರೆ. ನಾವು ಆಗ್ಲೇ ಹೇಳ್ದಾಗೆ ಇದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು, ಲೈಫ್ ಸ್ಟೈಲಿಂದ ಹಿಡಿದು ಅವರ ಹ್ಯಾಬಿಟ್ಸು ಇದೆಲ್ಲವೂ ಕಾರಣ ಆಗುತ್ತೆ, ವಂಶವಾಹಿನಿ ಕೂಡ ಅದಕ್ಕೆ ರೀಸನ್ ಆಗ್ಬೋದು. ಆದ್ರೆ ಇದನ್ನ ನಿಯಂತ್ರಣ ಮಾಡ್ಕೊಳ್ಳೋದು ಹೇಗೆ ಅಂತ, ಈಗ ನಮ್ಮ ಫ್ಯಾಮಿಲಿನಲ್ಲಿ ಹೃದಯಾಘಾತ ಒಂದು ನಾಲ್ಕು ಜನಕ್ಕೆ ಇತ್ತು, ಒಂದು ಎರಡು ಮೂರು ತಲೆಮಾರಿಗೆ ಇತ್ತು ಅನ್ನೋದು ನನಗೆ ಗೊತ್ತಿದೆ ಅಂತಂದ್ರೆ ನಾನು ಏನ್ ಪ್ರಿಕಾಷನರಿ ಮೆಸರ್ಸ್ ತಗೋಬೇಕು ಅನ್ನೋ ಥರದ್ದು ಜನರಿಗೆ ಅದೊಂದು ಜಾಗೃತಿ ಕೊರತೆ ಇದೆ. ಸೊ ಈ ನಿಟ್ಟಿನಲ್ಲಿ ತಮ್ಮ ಸಜೆಷನ್ಗಳು ಏನಿರುತ್ತೆ ಅಂತೇಳಿ.
ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ಎಲ್ಲರಲ್ಲೂ ಒಂದು ಆಶ್ಚರ್ಯ ಸಂಗತಿ ಆಗ್ತಾ ಇದೆ. ಸಣ್ಣ ವಯಸ್ಸಿನಲ್ಲೇ ಅವ್ರಿಗಿನ್ನ ಇಪ್ಪತ್ತೆರಡು ವರ್ಷ ಆಗಿರುತ್ತೆ ಅಥವಾ ಇಪ್ಪತ್ನಾಲ್ಕು ವರ್ಷ ಆಗಿರುತ್ತೆ, ಅವ್ರಿಗೆ ತುಂಬ ದೊಡ್ಡ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಹಾರ್ಟ್ ಹಾಸ್ಪಿಟ್ಲಿಗೆ ಬಂದು ಅವ್ರಿಗೆ ಆ್ಯಂಜಿಯೋಪ್ಲಾಸ್ಟಿ ಆಗುತ್ತೆ. ಆನಂತರ ಒಮ್ಮೊಮ್ಮೆ ಹಾರ್ಟ್ ವೀಕ್ ಆಗಿಬಿಡುತ್ತೆ, ಆಮೇಲೆ ಹಾರ್ಟ್ ಫೇಲಿಯರ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ರೀತಿ ಆದಾಗ ಎಷ್ಟೋ ಸರಿ ಅವರು ಫೆಟಾಲಿಟಿ ಆಗ್ಬೋದು, ಅಂದರೆ ಅವರು ಬದುಕಲ್ಲ. ಇದೆಲ್ಲ ನೋಡ್ತಿರ್ತೀವಿ ನಾವು. ಅದಕ್ಕೆ ಇದ್ರ ಬಗ್ಗೆ ತುಂಬ ಡೀಪಾಗಿ ಸ್ಟಡಿ ಮಾಡಿಬಿಟ್ಟು ಇವಾಗ ಏನಾಗ್ತಾ ಇದೆ, ಅಮೆರಿಕನ್ ಹಾರ್ಟ್ ಅಸೋಸಿಯೇಷನ್ ಅವರು ಒಂದು ಸಿ ಕೆ ಎಮ್ ಸಿಂಡ್ರೋಮ್ ಅಂತ ಒಂದು ಮುಖ್ಯವಾಗಿ ಅದನ್ನು ಗಣನೆಗೆ ತರ್ತಾ ಇದ್ದಾರೆ. ಈಗ ಮೊನ್ನೆ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಅದರದ್ದೊಂದು ಗೈಡ್ಲೈನ್ಸ್ ಎಲ್ಲ ಬಂದಿದೆ. ಏನಿದು ಸಿ ಕೆ ಎಮ್ ಸಿಂಡ್ರೋಮ್ ಅಂದರೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಕಿಡ್ನಿ ಮೆಟಬಾಲಿಕ್ ಸಿಂಡ್ರೋಮ್ ಅಂತ. ಇದು ನಾಲ್ಕು ಸ್ಟೇಜ್ ಆಗಿ ವಿಂಗಡಿಸ್ತಾರೆ, stage zero, stage one, stage two, stage three, stage four ಅಂತ. ಪ್ರತಿಯೊಂದು ಸ್ಟೇಜ್ ಬಗ್ಗೆನೂ ನಾನು ವಿವರಣೆ ಕೊಡಬೇಕಾಗಿಲ್ಲ. ಆದರೆ ಸ್ಟೇಜ್ ಝೀರೋ ಏನಪ್ಪ ಅಂತಂದರೆ ಏನೂ ರಿಸ್ಕ್ ಫ್ಯಾಕ್ಟರ್ಸ್ ಇರೋದಿಲ್ಲ ಅವ್ರಿಗೆ. ಆದರೆ ಅವ್ರಿಗೆ ಅವ್ರ ಮನೆಯವ್ರಿಗೆ ಯಾರಿಗೋ ಒಬ್ಬರಿಗೆ ಒಂದು ಓವರ್ ವೆಯ್ಟ್ ಇರುತ್ತೆ, ಅವ್ರಿಗೆ ಒಂದು ಹೈಪರ್ ಟ್ರೈಗ್ಲಿಸರಿಡಿಮಿಯಾ ಅಂದರೆ ಕೊಬ್ಬಿನಂಶ ಜಾಸ್ತಿ ಇರುತ್ತೆ, ಅವ್ರ ಮನೆಯವ್ರಿಗೆ ಯಾರಿಗೋ ಬ್ಲಡ್ ಪ್ರೆಷರ್ ಇರುತ್ತೆ. ಸೊ ಇಂಥವ್ರನ್ನ ಐಡೆಂಟಿಫೈ ಮಾಡಿಬಿಟ್ಟು ಒಂದು ಪ್ರೈಮಾರ್ಡಿಯಲ್ ಪ್ರಿವೆನ್ಷನ್ ಅಂತ ಮಾಡಬೇಕಾಗತ್ತೆ. ಪ್ರೈಮಾರ್ಡಿಯಲ್ ಪ್ರಿವೆನ್ಷನ್ ಅಂದರೆ ಏನಂದರೆ, ಇನ್ನೂ ಅವ್ರಿಗೆ ಬ್ಲಡ್ ಪ್ರೆಷರೂ ಬಂದಿರಲ್ಲ, ಅವ್ರಿಗೆ ಶುಗರು ಬಂದಿರಲ್ಲ, ಅವ್ರಿಗೆ ಟ್ರೈಗ್ಲಿಸರೈಡು ಜಾಸ್ತಿ ಇರಲ್ಲ, but they will be prone for it because of their lifestyle or the way they get through with their family history. ಅವ್ರ ಮನೆಯಲ್ಲಿ ಯಾರೋ ಇರ್ತಾರೆ, ಅರವತ್ತು ವರ್ಷ ಅಥವಾ ಅರವತ್ತೈದು ವರ್ಷದೊಳಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟಿರುತ್ತೆ. ಸೊ ಇಂಥವ್ರನ್ನ ಕಂಡಿಡಿದು at a very young level ಅವ್ರನ್ನ ಐಡೆಂಟಿಫೈ ಮಾಡಿ ಅಲ್ಲಿಂದಾನೇ ಅವ್ರಿಗೆ ಎಜುಕೇಷನ್ ಕೊಡಬೇಕು. ಇದಕ್ಕೆ ನಾವು ಪ್ರೈಮಾರ್ಡಿಯಲ್ ಪ್ರಿವೆನ್ಷನ್ ಅಂತ ಹೇಳ್ತೀವಿ. ಅವರು ಸ್ಟೇಜ್ ಫೈವ್ ಬರೋ ಅಷ್ಟೊತ್ತಿಗೆ ಅವ್ರಿಗೇನಾಗೋಗ್ಬಿಟ್ಟಿರುತ್ತೆ, ಒಂದು heart involvement, cardiac cardiovascular heart involvement ಆಗಿಬಿಟ್ಟಿರುತ್ತೆ. K ಅಂದರೆ ಕಿಡ್ನಿ ಅವ್ರಿಗೆ ಇನ್ವಾಲ್ವ್ಮೆಂಟ್ ಆಗಿಬಿಟ್ಟು ಇಲ್ಲ ಪ್ರೋಟೀನ್ಯೂರಿಯಾ ಆಗ್ತಾ ಇರುತ್ತೆ, ಇಲ್ಲ ರೀನಲ್ ಫೇಲ್ಯೂರ್ ಆಗಿರುತ್ತೆ, ಇಲ್ಲ ಡಯಾಲಿಸಿಸ್ ಕೊಟ್ಟಾಗಿರ್ತಾರೆ.
ಅಥವಾ ಮೂರನೇದು ಮೆಟಬಾಲಿಕ್ ಸಿಂಡ್ರೋಮ್ ವಿಕೋಪಕ್ಕೆ ಹೊಟ್ಟೋಗ್ಬಿಟ್ಟಿರುತ್ತೆ. ಸೊ ಅವಾಗ ಏನಾಗ್ಬಿಟ್ಟಿರುತ್ತೆ, ನಾವು ಆ ಸ್ಟೇಜಲ್ಲಿ ನೋಡ್ತಾ ಇರ್ತೀವಿ ಅವ್ರನ್ನ, ಸ್ಟೇಜ್ ಫೋರ್ ಅಥವಾ ಸ್ಟೇಜ್ ಫೈವ್ನಲ್ಲಿ ಎಲ್ಲ ಆಗೋಗ್ಬಿಟ್ಮೇಲೆ. ಬಟ್ ಇದು ಶುರು ಆಗಿದ್ದು ಯಾವಾಗ? When they were very young. So ಇದಕ್ಕೆ ನಾವು ಒಂದು ಕಾರ್ಡಿಯೋವ್ಯಾಸ್ಕ್ಯುಲರ್ ಕಂಟಿನ್ಯೂಯಮ್ ಥಿಯರಿ ಅಂತ ಹೇಳ್ತೀವಿ. ಅಂದರೆ ಇವತ್ತು ನೀವು ಏನು ಹಾರ್ಟ್ ಅಟ್ಯಾಕ್ ಅಂತ ನೋಡ್ತೀರಾ, ಇಪ್ಪತ್ನಾಲ್ಕು ವರ್ಷ ಅಥವಾ ಇಪ್ಪತ್ತೆಂಟು ವರ್ಷ ಅಥವಾ ಮೂವತ್ತು ವರ್ಷ, ಅದು ಈಗ ನಿಮಗೆ ಕಾಣ್ತಾ ಇರೋದು, ಅದ್ರ ಹಿಂದೆ ತುಂಬ ಕತೆ ಇರುತ್ತೆ. ಸೊ ಅದನ್ನು ತಡೆಯೋದಕ್ಕೋಸ್ಕರ ಈಗೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಅವೇರ್ನೆಸ್, ಇದು ಎಲ್ಲರಿಗೂ ಗೊತ್ತಾಗಲಿ ಅಂದ್ಬಿಟ್ಟು ಇದಕ್ಕೆಲ್ಲ ಸ್ಟೇಜಿಂಗ್ ಮಾಡಿ, ಇದಕ್ಕೆ ಪ್ರಿವೆನ್ಷನ್ ಎವ್ರಿ ಸ್ಟೇಜ್ಗೆ ಒಂದೊಂದು ಪ್ರಿವೆನ್ಷನ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಸ್ಟೇಜ್ ಒನ್ಗೆ ಬಂದರು, ಅವ್ರಿಗೆ ಡಿಸ್ಫಂಕ್ಷನಲ್ ಒಬಿಸಿಟಿ ಅಂತ ಇರುತ್ತೆ, ದಪ್ಪ ಆಗ್ಬಿಟ್ಟಿರ್ತಾರೆ. ಬಾಡಿ ಮಾಸ್ ಇಂಡೆಕ್ಸ್ ಅಂತ ನೋಡಿದಾಗ ಹೈಟು ವೆಯ್ಟ್ಗೆ ಅವ್ರಿಗೆ ಬಿ ಎಮ್ ಐ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ, ನೀವು ಇದೇ ರೀತಿ ದಪ್ಪ ಇದ್ದರೆ ನಾಳೆ ನಿಮ್ಮ ಕಿಡ್ನಿ ಇನ್ವಾಲ್ವ್ ಆಗುತ್ತೆ, ನಾಳೆ ನಿಮ್ಗೆ ಡಯಾಲಿಸಿಸ್ ಬೇಕಾಗತ್ತೆ, ಹುಷಾರು, ನೀವು ವೆಯ್ಟ್ ಕಮ್ಮಿ ಮಾಡಿ. ಇದೇ ಥರ ದಪ್ಪ ಇದ್ದರೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಇದನ್ನು ಕಮ್ಮಿ ಮಾಡಿ, ವೆಯ್ಟ್ ಕಮ್ಮಿ ಮಾಡಿ. ಸೊ ಡಿಸ್ಫಂಕ್ಷನಲ್ ಒಬಿಸಿಟಿನ ಅಡ್ರೆಸ್ ಮಾಡಬೇಕು. ಸ್ಟೇಜ್ ತ್ರೀಗೆ ಬಂದಿದ್ರೆ ರಿಸ್ಕ್ ಫ್ಯಾಕ್ಟರ್ ಸೆಟಿನ್ ಆಗಿಬಿಟ್ಟಿರುತ್ತೆ. ಆವಾಗ ಅವ್ರಿಗೆ ಟ್ರೈಗ್ಲಿಸರೈಡ್ ಜಾಸ್ತಿ ಇದ್ದರೆ ನೋಡಿ, ಟ್ರೈಗ್ಲಿಸರೈಡ್ ನೂರ ಐವತ್ತಕ್ಕೆ ಮೇಲೆ ಇರಬಾರ್ದು, ನಿಮ್ದು ಇನ್ನೂರ ಐವತ್ತಿದೆ, ತಕ್ಷಣ ನೀವು ಇದಕ್ಕೆ ಏನು ಮಾಡಬೇಕು, ಲೈಫ್ ಸ್ಟೈಲ್ ಚೇಂಜಸ್ ಮಾಡಿ, ಡ್ರಗ್ ತೊಗೊಂಡು ಡಾಕ್ಟ್ರನ್ನ ಸಲಹೆ ತೊಗೊಂಡು ಅದನ್ನು ಕಮ್ಮಿ ಮಾಡಿ. ಈ ರೀತಿ ಪ್ರತಿಯೊಂದು ಸ್ಟೇಜ್ಗೂ ಸಿ ಕೆ ಎಮ್ ಸಿಂಡ್ರೋಮಲ್ಲಿ ಒಂದೊಂದಕ್ಕೆ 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 ಪರಿಹಾರ ಕೊಟ್ಟಿದ್ದಾರೆ. ಅಟ್ ರಿಸ್ಕ್ ಅಂತ ಬಂದಾಗ ಆ ರಿಸ್ಕ್ನ ನಾವು ಎಷ್ಟು ಕಮ್ಮಿ ಮಾಡೋಕ್ಕಾಗತ್ತೋ ಅಷ್ಟು ಕಮ್ಮಿ ನಾವು ಮಾಡಬೇಕು. ಅವಾಗ ಏನಾಗತ್ತೆ, ಒಬ್ಬ ಮನುಷ್ಯ ಅವ್ನು ಯಾರು ಇನ್ನೂರು ವರ್ಷ ಬದುಕಲ್ಲ, ಎಲ್ರಿಗೂ ಗೊತ್ತು, ಬಂದಿರೋದೇ ಸ್ವಲ್ಪ, ಎಲ್ರಿಗೂ ಲೈಫ್ ಸ್ಪ್ಯಾನ್ ಇರೋದು ಇಷ್ಟು ವರ್ಷ ದೇವ್ರು ಕೊಟ್ಟಿರ್ತಾನೆ, ಅದನ್ನು ಕಮ್ಮಿ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸೊ ಈಗ ಸ್ಮೋಕಿಂಗ್ ಇದ್ದರೆ ಅದನ್ನು ಬಿಡಬೇಕು, ತ್ಯಜಿಸ್ಬೇಕು ಅದನ್ನು. ಎಕ್ಸೆಸಿವ್ ಆಲ್ಕೋಹಾಲ್ ಕನ್ಸಂಪ್ಷನ್ ಇದ್ದರೆ ಅದನ್ನು ರೆಗ್ಯುಲೇಟ್ ಮಾಡಬೇಕು. ನೀವು ತಗೊಳ್ತಕ್ಕಂಥ ಆಹಾರ should be a heart healthy food. ತುಂಬ ವೆಜಿಟೇಬಲ್ಸು, ಫ್ರೂಟ್ಸು ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಬೇಕು, ಫೈಬರ್ ರಿಚ್ ಕಂಟೆಂಟ್ ಇರಬೇಕು. ಮತ್ತು ಅಕಸ್ಮಾತ್ ಯಾವುದೋ ವ್ಯಾಲ್ಯೂ ಜಾಸ್ತಿ ಇತ್ತು, ಏನಾರು ಇತ್ತು ಅಂತಂದರೆ ಡಾಕ್ಟ್ರ್ ಹತ್ರ ಹೋಗಿ ಸೂಕ್ತ ಸಲಹೆಗಳನ್ನ ತಗೊಂಡು ಅದನ್ನು ನಾವು ಕಮ್ಮಿ ಮಾಡ್ಕೋಬೇಕು. ಯಾವ್ಯಾವ್ದು ಎಲ್ಲೆಲ್ಲಿ ರೆಕ್ಟಿಫೈ ಮಾಡಬೇಕು ಅದನ್ನೆಲ್ಲ ರೆಕ್ಟಿಫೈ ಮಾಡಬೇಕು. ಸೊ ಇದನ್ನೆಲ್ಲ ನೋಡಿದಾಗ ನಮಗೆ ಗೊತ್ತಾಗತ್ತೆ ಯಾಕೆ ನಮ್ಗೆ ಈ ಸಣ್ಣ ವಯಸ್ಸಿನಲ್ಲಿ ಇವ್ರುಗಳೆಲ್ಲ ಬರ್ತಾ ಇದ್ದಾರೆ ಹಾರ್ಟ್ ಅಟ್ಯಾಕ್ಗೆ ಅಂತ. ಹೌದು, ಮೆಡಿಕಲ್ ಕಾರಣಗಳು ಎಷ್ಟೋ ಇರುತ್ತೆ. ಈಗ ಕೆಲವ್ರಿಗೆ ಹೋಮೋಸಿಸ್ಟೀನ್ ಅನ್ನೋ ಜಾಸ್ತಿ ಆಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಇರುತ್ತೆ. Protein C, protein S deficiency ಅಂತ ಬರುತ್ತೆ, ಅದು ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅವೆಲ್ಲ ಕಾಯಿಲೆಗಳು, ಅದರಿಂದನೂ ಆಗುತ್ತೆ. ಬಟ್ ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆ ಈ ನಡುವೆ ಜಾಸ್ತಿ ಈ ಒಂದು ಲೈಫ್ ಸ್ಟೈಲ್ ಚೇಂಜಸ್ಸಿಂದ, ಈ ರಿಸ್ಕ್ ಫ್ಯಾಕ್ಟರ್ಸಿಂದ ನಮಗೆ ಜಾಸ್ತಿ ಆಗಿದೆ, ಅವೆಲ್ಲ ನಾವು ಕಂಟ್ರೋಲ್ ಮಾಡ್ಬೋದು. ಇವೆಲ್ಲನೂ ಸ್ವಲ್ಪ ಕಷ್ಟ. ನಾವು ಪ್ರತಿಯೊಬ್ಬರಲ್ಲೂ ಹೋಗಿ ಹೋಮೋಸಿಸ್ಟಿನ್ ಚೆಕ್ ಮಾಡಿ ಅನ್ನೋದು it may not be correct ಅಲ್ವೇ? ಸೊ ಅದರಿಂದ ಈ ನಮ್ಮ ಕೈನಲ್ಲಿ ಏನೇನು ಕಂಟ್ರೋಲ್ ಮಾಡೋಕ್ಕೆ ಆಗುತ್ತೋ ಅದನ್ನೆಲ್ಲನೂ ನಾವು ಕಂಟ್ರೋಲ್ ಮಾಡಿಕೊಂಡು ಈ ಯಂಗ್ ಪೀಪಲ್ ಏನು ಬರ್ತಾರೆ, ತುಂಬ ಸಣ್ಣ ವಯಸ್ಸಿನವ್ರು ಬರ್ತಾರೆ ಹಾರ್ಟ್ ಅಟ್ಯಾಕ್ನ, ಅದನ್ನು ಭಾಳ ಮಟ್ಟಿಗೆ ಈ ಅವೇರ್ನೆಸ್ಸಿಂದ ನಾವು ಕಮ್ಮಿ ಮಾಡ್ಬೋದು.